Hello friends, Sri kitchen ಚಾನಲ್ಗೆ ಸ್ವಾಗತ. ಈ ದಿನ ನಾನು ಈ ವಿಡಿಯೋದಲ್ಲಿ ಕಾಲು ಸೂಪ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಲೆಗ್ ಸೂಪಿಂದ ತುಂಬಾ ಬೆನಿಫಿಟ್ಸ್ ಇದೆ. ನಮ್ಮ ಬೋನ್ಸ್ಗೆ ತುಂಬಾ ಸ್ಟ್ರೆಂತ್ ಕೊಡುತ್ತೆ. ಆದ್ದರಿಂದ ಇದನ್ನು ವೀಕ್ಲಿ ಒನ್ಸ್ ನಾವು ಊಟದಲ್ಲಿ ತೊಗೋಬೋದು. ಈಗ ನಾನು ಪ್ಯಾನ್ಗೆ ಆಯಿಲ್ ಹಾಕ್ತಾಯಿದ್ದೀನಿ. ಒಂದು ಟೇ ಟೂ ಟೇಬಲ್ ಸ್ಪೂನಷ್ಟು, ಒನ್ ಟೇಬಲ್ ಸ್ಪೂನ್ ಧನಿಯಾ ಹಾಕ್ತೀನಿ. ಒಂದು ಮೂರು ಬ್ಯಾಡಗಿ, ಮೂರು ಗುಂಟೂರು, ಅದನ್ನು ಫ್ರೈ ಮಾಡ್ಕೋತೀನಿ. ಈಗ ಒಂದು ಎರಡು ಟೇಬಲ್ ಸ್ಪೂನಷ್ಟು ಮೆಣ್ ಮೆಣಸು ಹಾಕ್ತಾಯಿದ್ದೀನಿ. ಮತ್ತು ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ತೀನಿ. ಒಂದು ನಿಮಿಷ ಹುರ್ಕೊಂಡಾದ್ಮೇಲೆ ಈಗ ನಾನು ಎರಡು ದೊಡ್ಡ ಈರುಳ್ಳಿ ಕಟ್ ಮಾಡಿರೋದು ಹಾಕ್ತೀನಿ. ಅದನ್ನು ಚೆನ್ನಾಗೆಲ್ಲ ಹುರ್ಕೋಬೇಕು, ಇದರಲ್ಲಿ ಫ್ರೈ ಮಾಡ್ಕೋಬೇಕು ಹೀಗೆ. ಈಗ ಒನ್ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತೀನಿ. ಅದನ್ನು ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಸೂಪ್ ಜಾಸ್ತಿ ಬೇಕು ಅಂದರೆ ಈ ಐಟಮ್ಸ್ಗಳೆಲ್ಲ ನೀವು ಜಾಸ್ತಿನೇ ಹಾಕಿ ಫ್ರೈ ಮಾಡ್ಕೊಳ್ಳಿ. ಈಗ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗೆಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಮೆಂತ್ಯ ಸೊಪ್ಪು ಫ್ಲೇವರ್ಗೋಸ್ಕರ ನಾನು ಮೆಂತ್ಯ ಸೊಪ್ಪು ಸ್ವಲ್ಪ ಹಾಕಿದ್ದೀನಿ. ಅದನ್ನು ಚೆನ್ನಾಗೆಲ್ಲ ಫ್ರೈ ಮಾಡ್ಕೋಬೇಕು. ಈಗ ಒಂದು ಟೊಮೊಟೊ ಹಾಕಿದ್ದೀನಿ. ಟೊಮೊಟೊನು ಸಾಫ್ಟ್ ಆಗಬೇಕು. ನೀವು ಎಷ್ಟು ಫ್ರೈ ಮಾಡ್ತೀರೋ ಅಷ್ಟು ಸೂಪು ತುಂಬಾ ಟೇಸ್ಟಾಗಿ ಬರ್ತೈತೆ. ಈಗ ಮಸಾಲೆ ಎಲ್ಲ ಗ್ರೈಂಡ್ ಮಾಡ್ಕೋತೀನಿ. ಈಗ ಕುಕ್ಕರ್ಗೆ ನಾನು ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿದ್ದೀನಿ. ಈಗ ಒಂದು ದೊಡ್ಡ ಈರುಳ್ಳಿ ಕಟ್ ಮಾಡಿರೋದು ಅದನ್ನು ಹಾಕಿದ್ದೀನಿ. ಎಲ್ಲ ಆಯಿಲ್ನಲ್ಲಿ ಚೆನ್ನಾಗೆ ಫ್ರೈ ಆಗಬೇಕು ಈರುಳ್ಳಿ. ಮತ್ತು ಈಗ ಸಣ್ಣದಾಗಿ ಕಟ್ ಮಾಡಿರೋ ಕರಿಬೇವು ಹಾಕ್ತೀನಿ. ಅದನ್ನು ಅಷ್ಟೇ ಚೆನ್ನಾಗೆಲ್ಲ ಈರುಳ್ಳಿ ಕರಿಬೇವು ಎಲ್ಲ ಮಿಕ್ಸ್ ಆಗಬೇಕು ಮತ್ತು ಬೇಯಬೇಕು ಆಯಿಲ್ನಲ್ಲಿ, ಚೆನ್ನಾಗೆ ಘಮ ಬಿಡಬೇಕದು. ಈಗ ನಾನು ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕ್ತೀನಿ ಕಟ್ ಮಾಡಿರೋದು. ಅದೂ ಅಷ್ಟೇನೆ ಸೂಪ್ಗೆ ಒಳ್ಳೆ ಟೇಸ್ಟ್ ಕೊಡ್ತೈತಿದು. ಈಗ ನಾನು ಒನ್ ಟೇಬಲ್ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಅದು ಹಸಿ ವಾಸನೆ ಹೋಗಲಿ ಶುಂಠಿ ಬೆಳ್ಳುಳ್ಳಿ ಇದನ್ನು. ಈಗ ನಾನು ರುಬ್ಬಿರೋ ಮಸಾಲ ಹಾಕ್ತೀನಿ. ಅದು ಅಷ್ಟೇ ಚೆನ್ನಾಗೆಲ್ಲ ಫ್ರೈ ಮಾಡಿ ಮಾಡಬೇಕು ಈ ರೀತಿ. ಮಸಾಲೆ ಬೇಯಲಿ ಸ್ವಲ್ಪ. ಈ ಮಸಾಲೆನೇ ಈ ಸೂಪ್ಗೆ ಒಳ್ಳೆ ಟೇಸ್ಟ್ ಕೊಡೋದು. ಮಸಾಲೆನ ನಾವೇನು ಜಾಸ್ತಿ ಬೇಯಿಸೋ ಹಂಗಿಲ್ಲ, ಯಾಕಂದರೆ ನಾವಾಗಲೇ ರೋಸ್ಟ್ ಮಾಡಿನೇ ಅದನ್ನು ಗ್ರೈಂಡ್ ಮಾಡಿರೋದ್ರಿಂದ. ಈಗ ನಾನು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಮಸಾಲೆ ಈ ರೀತಿ ಎಲ್ಲ ಕುದಿ ಬರೋ ಸಮಯದಲ್ಲಿ ನಾನು ಈಗ ತೊಳೆದಿಟ್ಟಿರೋ ಅಂಥ ಕಾಳುಗಳನ್ನ ಹಾಕ್ತೀನಿ ಇದ್ರೊಳಗಡೆ. ನಾನು ಈ ರೆಸಿಪಿಗೆ ನಾಲ್ಕು ಕಾಳುಗಳು ಯೂಸ್ ಮಾಡಿರೋದು. ಇದನ್ನೆಲ್ಲ ಒಂದು ಸರ್ತಿ ಮಿಕ್ಸ್ ಮಾಡಬೇಕು.
ಈಗ ಸಾಲ್ಟ್ ಹಾಕಿದ್ದೀನಿ. ಒಂದೂವರೆ ಲೀಟ್ರಷ್ಟು ನೀರು ಹಾಕ್ತೀನಿ ಈಗ. ಯಾಕಂದರೆ ಕಾಳುಗಳು ಕಮ್ಮಿ ಇರೋದ್ರಿಂದ ನಾನು ಅದು ನೀರನ್ನು ಅಷ್ಟೇನೆ ನೋಡಿಕೊಂಡು ಹಾಕ್ಕೋಬೇಕು. ನಿಮಗೆ ಬೇಕಂದರೆ ಜಾಸ್ತಿನೇ ಹಾಕ್ಕೋಬೋದೇನೂ ಆಗಲ್ಲ, ಸೂಪ್ ತೆಳುಗಿದ್ರೇ ಚೆನ್ನಾಗಿರೋದು. ನೋಡಿ, ಈ ಕನ್ಸಿಸ್ಟೆನ್ಸಿನಲ್ಲಿ ಇರಬೇಕು. ಈಗ ನಾನು ಕುಕ್ಕರ್ ಕ್ಯಾಪ್ ಕ್ಲೋಸ್ ಮಾಡ್ತೀನಿ. ಒಂದು ಹದಿನೈದು ವಿಷಲ್ ಕೂಗಿಸ್ತೀನಿ ಇದನ್ನು. ಒಂದು ಹದಿನೈದು ವಿಷಲ್ ಆಗಿದೆ ಈಗ. ಈಗ ಕ್ಯಾಪ್ ತೆಗೆದು ನೋಡಿ, ಇಷ್ಟು ನೀರು ಕಡಿಮೆ ಆಗಿದೆ ನಾನು ಹಾಕಿರೋದ್ರಲ್ಲಿ. ಈಗ ಒಂದು ಸರ್ತಿ ಎಲ್ಲ ಮಿಕ್ಸ್ ಮಾಡಿ ನೋಡಿ, ಎಲ್ಲ ಸಾಫ್ಟಾಗಿ ಬೆಂದಿದೆ, ಕಾಳುಗಳೆಲ್ಲ ಬೆಂದಿದೆ. ಈಗ ಸೂಪ್ ರೆಡಿ ಆಗಿದೆ. ಈಗ ಈಗ ನಮಗೆ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಂದರೆ ನೀರು ಸೇರಿಸ್ಕೋಬೋದು. ಈಗ ನಾನು ನೀರು ಸೇ ಹಾಕಿದ್ದೀನಿ ಇದಕ್ಕೆ. ಈಗ ನಾನು ಒಂದು ಟೆನ್ ಮಿನಿಟ್ಸ್ ಬೇಯಿಸ್ತೀನಿ. ಈಗ ಲೆಗ್ ಸೂಪ್ ರೆಡಿಯಾಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you friends.